ಒಡೆಯ ಸಿನಿಮಾ ಪ್ರಮೋಷನ್ ಟೈಮಲ್ಲಿ ಆಂಕರ್ ಒಬ್ಬರು ದರ್ಶನ್ ಅವ್ರನ್ನ ನೀವ್ಯಾಕೆ ರಿಯಾಲಿಟಿ ಶೋಗಳನ್ನ ಹೋಸ್ಟ್ ಮಾಡಲ್ಲ ಅಂತ ಕೇಳ್ತಾರೆ. ಅದಕ್ಕೆ ದರ್ಶನ್ ಅವರು ಏನ್ ಹೇಳ್ತಾರೆ ಗೊತ್ತಾ?
ಸಿ, ಏನಾಗುತ್ತೆ, ನಿಮ್ಗೆ ರಿಯಾಲಿಟಿ ಶೋಗಳು ನಾವು ನೋಡಿದೀವಲ್ಲಮ್ಮ, you'll be a puppet over there.
ಹೌದು.
ಅಲ್ವಮ್ಮ? ಹಿಂದ್ಗಡೆ ಒಬ್ಬ ಬ್ಯಾಕಪ್ ಕೊಟ್ಟಿರ್ತಾನೆ, ಅವ್ನು ಹೇಳ್ತಾ, ಈಗ ನಿಮ್ಮ ಚಾನಲಲ್ಲೇ ತಗೊಳ್ಳೋಣ, ನೀವೊಂದು ಹತ್ತು ಜನನ ಕೂರಿಸ್ಕೊಂಡಿರ್ತೀರಮ್ಮ, ನಿಮ್ದು ಯಾಕೆ ವಾಯ್ಸ್ ರೈಸ್ ಇರುತ್ತೆ? ಪಾಪ ಅಲ್ಲಿ ಯಾವನ ಕಿರ್ಚ್ಕೊಡ್ತಾರೆ, ಅವ್ನು ಕೇಳ್ಸೋದಿಲ್ವಲ್ಲ, ಅಲ್ಲಿ ಡೌನ್ ಮಾಡಿರ್ತೀರ, ಯಾಕೆ ಅವ್ನು ಕರೆಕ್ಟಾಗಿ ಮಾತಾಡ್ತಿರ್ತಾನೆ ಅಂತ ಅಲ್ವಾ? ಆಬ್ವಿಯಸ್ಲಿ ನಿಮ್ಮ ಚಾನಲಲ್ಲೇ ಇದೆ. ಇನ್ನು ರಿಯಾಲಿಟಿ ಶೋಲ್ಲಿ ಎಷ್ಟು ಇರ್ತದಮ್ಮ? ಆಮೇಲೆ ಯಾರೋ ಚೆನ್ನಾಗಿ ಆಡ್ತಾ ಇರ್ತಾರೆ, ಅವ್ರಿಗೆ ಟಿ ಆರ್ ಪಿಗೋಸ್ಕರ ಇವ್ರು ಬೈರಿ ಅಂತಾರೆ. ನಾವು ಅವ್ರನ್ನ ಬೈದ್ರೆ ಜನ ನಮ್ಗೆ ಹಾಕಿ ಕ್ಯಾಕರ್ ಸುಗಿತಾರೆ, ನೋಡು ಅವ್ನು ಚೆನ್ನಾಗಿ ಆಡ್ತಾರೆ, ಅವ್ನು ಬೈತಾಕೋದವನಲ್ಲ ಅವನು. ಇದೆಲ್ಲ ಯಾಕೆ?
ಇವರು ಹೇಳಿದ್ದು ಇಷ್ಟು ಸತ್ಯನೇ. ಟಿ ಆರ್ ಪಿಗೋಸ್ಕರ ಟಿವಿ ಚಾನೆಲ್ ಅವರು ಯಾವ ಮಟ್ಟಕ್ಕೆ ಇಳಿತಾರೆ ಅನ್ನೋದಕ್ಕೆ ನಾನೊಂದು ಚಿಕ್ಕ ಎಕ್ಸಾಂಪಲ್ ಹೇಳ್ತೀನಿ. ನಮ್ಮಲ್ಲಿ ಎಷ್ಟೊಂದು ಜನ ಟ್ಯಾಲೆಂಟೆಡ್ ಜನರಿದ್ದಾರೆ, ಆದ್ರೂ ಬಿಗ್ ಬಾಸ್ ಅಂತ ರಿಯಾಲಿಟಿ ಶೋಗಳಲ್ಲಿ ಸೋನು ಗೌಡ, ನವಾಜ್ ತರದವ್ರನ್ನೇ ಹಾಕೋತಾರೆ. ಅಂಡ್ ಇವರೆಲ್ಲ ಯಾಕೆ ಫೇಮಸ್ ಅನ್ನೋದು ನಿಮ್ಗೆ ಗೊತ್ತೇ ಇದೆ. ಮತ್ತೆ ಡ್ಯಾನ್ಸ್ ಶೋ ಒಂದಕ್ಕೆ ಮ್ಯೂಸಿಕ್ ಡೈರೆಕ್ಟರ್ ಅರ್ಜುನ್ ಜನ್ಯ ಅವರು ಜಡ್ಜ್ ಅಂತೆ. ಅಲ್ಲ ಗುರು, ನಾನ್ ಬೇರೆಯವ್ರನ್ನ ಜಡ್ಜ್ ಮಾಡ್ಬೇಕು ಅಂದ್ರೆ ಫಸ್ಟ್ ನನಗದ್ರ ಬಗ್ಗೆ ಗೊತ್ತಿರ್ಬೇಕಲ್ವಾ? ಯಾವ ಲಾಜಿಕ್ ಇದು ಅಂತಾನೆ ಅರ್ಥ ಆಗ್ತಿಲ್ಲ. ನಾನ್ ಮುಂಚೆನೆ ಹೇಳ್ದಂಗೆ T R P matters bro. ಕೆಲವು ರಿಯಾಲಿಟಿ ಶೋಗಳಲ್ಲಿ ಕಾಸ್ಟಿಂಗ್ ಕೌಚ್ ಕೂಡ ನಡೆಯುತ್ತೆ. ಅಫ್ಕೋರ್ಸ್ ಇದು ಎಲ್ಲಾ ಫೀಲ್ಡ್ ಅಲ್ಲೂ ಇದೆ, ಆದ್ರೆ ಇಲ್ಲಿ ಸ್ವಲ್ಪ ಜಾಸ್ತಿನೇ ಇದೆ. Because ಇಂಥ ಶೋಗಳಿಂದ ಬೇಗ ಪಾಪ್ಯುಲಾರಿಟಿ ಸಿಗುತ್ತೆ. ಹಿಂದಿ ಮತ್ತೆ ತೆಲುಗು ಬಿಗ್ ಬಾಸ್ ನ ಕೆಲವು ಕಂಟೆಸ್ಟೆಂಟ್ ಗಳು ಇದ್ರ ಬಗ್ಗೆ ಓಪನ್ ಆಗಿ ಮಾತಾಡಿದ್ದಾರೆ ಕೂಡ. ಬಟ್ ನಾನು ಅವ್ರ ಹೆಸರು ಹೇಳಕ್ ಹೋಗಲ್ಲ, ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ನಿಮ್ಗೆ ಅದ್ರ ಡೀಟೇಲ್ಸ್ ಸಿಗುತ್ತೆ. ಕೌನ್ ಬನೇಗಾ ಕರೋಡ್ಪತಿ ಅಥವಾ ಕನ್ನಡದ ಕೋಟ್ಯಾಧಿಪತಿ ವಿಷಯಕ್ಕೆ ಬರೋದಾದ್ರೆ ಅಲ್ಲಿ ಗೆದ್ರೆ ದುಡ್ಡು ಕೊಡ್ತಾರೆ ಅನ್ನೋದು ನಿಜಾನೇ, ಆದ್ರೆ ಯಾರ್ ಬೇಕಾದ್ರೂ ಹೋಗಿ ಗೇಮ್ ಆಡಕ್ ಆಗಲ್ಲ. ಚಾನಲ್ ಅವರು ಇಲ್ಲಿ ಡಬಲ್ ಗೇಮ್ ಮಾಡ್ತಾರೆ. ಅಂದ್ರೆ ಚಾನಲ್ ಅವರು ಸೆಲೆಕ್ಟ್ ಆಗೋ ಕಂಟೆಸ್ಟೆಂಟ್ ಜೊತೆ ಮೊದಲೇ ಫಿಕ್ಸಿಂಗ್ ಮಾಡ್ಕೋತಾರೆ. ನಾವು ನಿಮ್ಮನ್ನ ಸೆಲೆಕ್ಟ್ ಮಾಡ್ತೀವಿ, ಬಟ್ ನೀವು ಗೆದ್ದಿರೋ ದುಡ್ಡಲ್ಲಿ ನಮ್ಗೆ ಇಷ್ಟು ಪರ್ಸೆಂಟೇಜ್ ಅಂತ ಕೊಡ್ಬೇಕು ಅಂತ ಹೇಳ್ತಾರೆ. ಅವಾಗ ಕಂಟೆಸ್ಟೆಂಟ್ಗಳು ಹಿಂಗಾದ್ರೂ ನಮ್ಮನ್ನ ಸೆಲೆಕ್ಟ್ ಮಾಡ್ತಾರಲ್ವಾ, ದುಡ್ಡು ಸಿಗದೆ ಸಿಕ್ಲಿ ಸಾಕು, ಒಂದ್ಸಲ ಟಿವಿಲಿ ಬರೋಣ ಅಂತ ಒಪ್ಕೋತಾರೆ. ಸೊ ಗೆದ್ದಿರೋ ದುಡ್ಡಲ್ಲಿ ಅರ್ಧ ಮತ್ತೆ ವಾಪಸ್ ಚಾನಲ್ ಅವ್ರಿಗೆ ಹೋಗುತ್ತೆ. ಹಿಂಗಂತ ಒಂದು ದೊಡ್ಡ ಗಂಭೀರ ಆರೋಪ ಇದೆ, ಆದ್ರೆ ಇದು ಎಷ್ಟು ಸತ್ಯ ಅನ್ನೋದು ಗೊತ್ತಿಲ್ಲ. ಮತ್ತೆ ಇಲ್ಲಿ ಆಡಿಯನ್ಸ್ ಪೋಲ್ ಲೈಫ್ ಲೈನ್ ನ ಯಾವ್ದಾದ್ರು ಕಂಟೆಸ್ಟೆಂಟ್ ಯೂಸ್ ಮಾಡಿದಾಗ ಅದು ದೊಡ್ಡ ಅಮೌಂಟ್ ನ ಕ್ವಶನ್ ಆಗಿದ್ರೆ ಆನ್ಸರ್ ನ ಮ್ಯಾನಿಪುಲೇಟ್ ಮಾಡ್ತಾರೆ ಅನ್ನೋ ಆರೋಪ ಕೂಡ ಇದೆ. ಇದರಲ್ಲಿ ಅಮಿತಾಬ್ ಬಚ್ಚನ್ ಅವ್ರದ್ದಾಗ್ಲಿ ಪುನೀತ್ ಸರ್ದಾಗ್ಲಿ ಯಾವ್ದೇ ತರದ ಕೈವಾಡ ಇರಲ್ಲ. ಇದೆಲ್ಲ ಟಿವಿ ಚಾನಲ್ ಅವ್ರು ಮಾಡುವಂತ ಕಂತ್ರಿ ಕೆಲಸ ಅಷ್ಟೇನೆ. ನನ್ ಪ್ರಕಾರ ನೀವೆಲ್ಲ ಕಾಮಿಡಿ ಕಿಲಾಡಿ ಶೋನ ನೋಡೇ ಇರ್ತೀರಾ. ಅದರಲ್ಲಿ ನಟಿ ರಕ್ಷಿತಾ ಅವರು ಒಂದ್ಸಲ ಜಗ್ಗೇಶ್ ಅವ್ರನ್ನ ನಿಮಗ್ ಮನೇಲಿ ಮೂಡ್ ಬಂದಾಗ ಏನ್ ಮಾಡ್ತೀರಾ ಅಂತ ಕ್ವಶನ್ ಕೇಳ್ತಾರೆ. ಮತ್ತೊಂದು ಎಪಿಸೋಡ್ ಅಲ್ಲಿ ತಮ್ಮ ಮೊದಲನೇ ರಾತ್ರಿ ಬಗ್ಗೆ ಮಾತಾಡ್ತಾರೆ. ಅಲ್ಲ, ಸಭ್ಯ ಸಮಾಜಕ್ಕೆ ಇವರೆಲ್ಲ ಏನ್ ಮೆಸೇಜ್ ಕೊಡಕ್ ಹೊರಟಿದ್ದಾರೆ? ಹೊರಗಡೆ ಪ್ರಪಂಚಕ್ಕೆ ರೋಲ್ ಮಾಡೆಲ್ ಆಗ್ಬೇಕಾಗಿರೋ ಇಂಥ ನಟಿಯರು ಒಂದ್ ಫ್ಯಾಮಿಲಿ ಶೋನಲ್ಲಿ ಇವೆಲ್ಲ ಮಾತಾಡೋದು ಎಷ್ಟು ಸರಿ? ಕನ್ನಡದ ಬಹುತೇಕ ಕಾಮಿಡಿ ಶೋಗಳು ನೈತಿಕತೆಯನ್ನ ಮರೆತು ತುಂಬಾ ವರ್ಷಗಳೇ ಆಗಿವೆ. ಇವ್ರುಗಳು ಮಾಡ್ತಿರೋದೇ ಕಚ್ಚಡ ಕಾಮಿಡಿ, ಬಟ್ ಅದನ್ನು ಸ್ವಂತವಾಗಿ ಮಾಡಲ್ಲ, ಬರೀ ತೆಲುಗು ಶೋಗಳಿಂದ ಕದ್ದು ಮಾಡ್ತಾರೆ. ಬೇಕಾದ್ರೆ ಜಬರ್ದಸ್ತ್ ನೋಡಿ, ಅಲ್ಲಿರೋ ಎಷ್ಟೋ ಕಾಮಿಡಿಗಳು ಇಲ್ಲೂ ಇದಾವೆ. ಬರೀ ಕನ್ನಡದ ರಿಯಾಲಿಟಿ ಶೋಗಳು ಮಾತ್ರನೇ ಹಾಳಾಗಿದೆ, ಉಳಿದಿರೋದೆಲ್ಲ ಸಾಚ ಅಂತಲ್ಲ, ಭಾರತದ ಎಲ್ಲಾ ರಿಯಾಲಿಟಿ ಶೋಗಳದ್ದು ಇದೇ ಹಣೆಬರಗಳು. ರಿಯಾಲಿಟಿ ಶೋಗಳು ಸ್ಕ್ರಿಪ್ಟೆಡ್ ಅನ್ನೋದಕ್ಕೆ ಇನ್ನೂ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಶೋ ನಡೀತಿರ್ಬೇಕಾದ್ರೆ ಯಾವ್ದೋ ಜಡ್ಜು ಇಲ್ಲ ಕಂಟೆಸ್ಟೆಂಟ್ ಕೈಲಿ ರಾಗಿ ಮುದ್ದೆ ಮಾಡಿಸೋದು, ಕ್ರಿಕೆಟ್ ಆಡ್ಸೋದು, ಅಥವಾ ಕಿಚನ್ ಸೆಟಪ್ ರೆಡಿ ಮಾಡೋದು, ಸೆಲೆಬ್ರಿಟೀಸ್ ಹತ್ರ ಪಾನಿಪುರಿ ಮಾಡಿಸೋದು, ಇವೆಲ್ಲ ಸಡನ್ ಆಗಿ ಹೆಂಗ್ ಮಾಡಕ್ಕಾಗತ್ತೆ? ಅಂದ್ರೆ ಅದಕ್ಕೆ ಬೇಕಾಗಿರೋ ಐಟಮ್ಸ್ ಅಥವಾ ಪ್ರಾಪರ್ಟಿಗಳನ್ನ ಅಷ್ಟು ಬೇಗ ಹೆಂಗ್ ರೆಡಿ ಮಾಡ್ತಾರೆ? ಆಂಕರ್ ಹೇಳಿದ ತಕ್ಷಣಕ್ಕೆ ಸೆಟಪ್ ನ ರೆಡಿ ಮಾಡ್ಬೇಕು ಅಂದ್ರೆ ಅದು ಪ್ರೀ ಪ್ಲಾನಡ್ ಆಗಿದ್ರೆ ಮಾತ್ರನೇ ಸಾಧ್ಯ. ಅಲ್ಲಿಗೆ ಇವೆಲ್ಲ ಸ್ಕ್ರಿಪ್ಟೆಡ್ ಅಂತಾನೆ ಅರ್ಥ. ನಿಮಗೆ ಗೊತ್ತಾ, ಬಿಗ್ ಬಾಸ್ ನಲ್ಲಿ ಲೈವ್ ನೋಡಕ್ಕೆ ಆಪ್ಷನ್ ಕೊಡ್ತಾರಲ್ವಾ, ಆಕ್ಚುಲಿ ಅದು ಲೈವ್ ಆಗಿರಲ್ಲ, ಪ್ರೀ ರೆಕಾರ್ಡೆಡ್ ವಿಡಿಯೋ ಆಗಿರುತ್ತೆ. ಅಂದ್ರೆ ಒಂದಿನ ಮುಂಚೆ ನಡೆದಿರೋದನ್ನ ಯಾವ್ದು ತೋರಿಸ್ಬೇಕು ಯಾವ್ದು ತೋರಿಸಬಾರ್ದು ಅಂತ ತಮಗ್ ಬೇಕಾದಂಗೆ ಎಡಿಟ್ ಮಾಡಿ ನೆಕ್ಸ್ಟ್ ಡೇ ಅದನ್ನ ಲೈವ್ ತರ ತೋರಿಸ್ತಾರೆ. ತುಂಬಾ ಸಲ ರಿಯಾಲಿಟಿ ಶೋಗಳು ಫೇಕ್ ಆಡಿಷನ್ ಕೂಡ ಮಾಡ್ತವೆ. ಅಂದ್ರೆ ಆ ಪರ್ಟಿಕ್ಯುಲರ್ ಶೋನಲ್ಲಿ ಪಾರ್ಟಿಸಿಪೇಟ್ ಮಾಡಕ್ಕೆ ಜನ ಕಿಲೋಮೀಟರ್ ಗಟ್ಟಲೆ ಉದ್ದ ಲೈನ್ ನಿಂತು ಆಡಿಷನ್ ಕೂಡ ಕಾಯ್ತಾ ಇರೋದನ್ನ ನೀವು ನೋಡಿರ್ತೀರಾ ಅಥವಾ ಕೇಳಿರ್ತೀರಾ. ಆಕ್ಚುಲಿ ಇದು ಕೂಡ ಒಂಥರ ತಮ್ಮ ರಿಯಾಲಿಟಿ ಶೋ ಕ್ರೇಜ್ ಹೆಂಗಿದೆ ಅಂತ ತೋರ್ಸಕ್ಕೆ ಅಥವಾ ತಮ್ಮ ಶೋ ಬಗ್ಗೆ ಹೈಪ್ ಕ್ರಿಯೇಟ್ ಮಾಡಕ್ಕೆ ಚಾನಲ್ ಅವ್ರು ಮಾಡುವಂತಹ ನಾಟಕ ಆಗಿರುತ್ತೆ. ಲೈನ್ ಅಲ್ಲಿರೋ ತುಂಬಾ ಜನರನ್ನ ಇವರೇ ದುಡ್ಡು ಕೊಟ್ಟು ಕರ್ಸಿರ್ತಾರೆ. ಅಫ್ಕೋರ್ಸ್ ಎಲ್ಲಾರನ್ನೂ ಅಲ್ಲ. ಅಂಡ್ ತುಂಬಾ ಶೋಗಳಲ್ಲಿ ಸೆಲೆಕ್ಷನ್ ಕಮಿಟಿ ಅವ್ರಿಗೆ ಯಾರು ಕ್ಲೋಸ್ ಇರ್ತಾರೋ ಅವ್ರಿಗೆ ಜಾಸ್ತಿ ಚಾನ್ಸ್ ಸಿಗುತ್ತೆ. ಅಂಡ್ ಬ್ಯಾಕ್ ಸ್ಟೋರಿ ಇಲ್ದೇ ಇರೋರ್ಗೆ ಇಲ್ಲಿ ಫೇಕ್ ಸ್ಟೋರಿ ರೆಡಿ ಮಾಡ್ಕೊಡೋಕು ಕೂಡ ರೈಟರ್ಸ್ ಇರ್ತಾರೆ. ನಿಮಗ್ ನೆನ್ಪಿದೆಯಾ ಇಲ್ವೋ, ಸ್ವಯಂವರ ಅಂತ ಒಂದ್ ಶೋ ಬರ್ತಾ ಇತ್ತು. ಅದರಲ್ಲಿ ಒಂದು ಹುಡುಗ ಹುಡುಗಿನ ಮ್ಯಾಚ್ ಮಾಡಿಸಿ ಅವ್ರಿಗೆ ಮದ್ವೆ ಕೂಡ ಮಾಡಿಸ್ತಿದ್ರು. ಆದ್ರೆ ಇವೆಲ್ಲ ಬರೀ ಶೋಗಷ್ಟೇ ಸೀಮಿತ. ರಿಯಲ್ ಲೈಫ್ ಅಲ್ಲಿ ಅವರು ಬೇರೆಯವ್ರ ಜೊತೆಗೇನೆ ಮದ್ವೆ ಆಗಿರ್ತಾರೆ. ಅಂಡ್ ಕೆಲವು ಸಲ ಮಾತ್ರ ಚಾನಲ್ ಅವರು ಆಲ್ರೆಡಿ ಎಂಗೇಜ್ ಆಗಿರೋರ್ನೇ ಇವಾಗ ಫ್ರೆಶ್ ಆಗಿ ಒಬ್ರಿಗೊಬ್ಬರನ್ನ ಇಂಟ್ರೊಡ್ಯೂಸ್ ಮಾಡಿಸೋ ತರ ಮಾಡಿ ಮದ್ವೆ ಮಾಡಿಸ್ತಿದ್ರು. ಇಲ್ಲಿ ಟಿವಿ ಚಾನೆಲ್ ಅವರು ಅವ್ರನ್ನ ಬುದ್ಧಿವಂತರು ಅಂತ ಅನ್ಕೊಳ್ಳೋದ್ರಲ್ಲಿ ಖಂಡಿತ ತಪ್ಪಿಲ್ಲ. ಆದ್ರೆ ನೋಡೋರ್ನ ದಡ್ರು ಅನ್ಕೊಳ್ಳೋದ್ ಮಾತ್ರ ತಪ್ಪಲ್ವಾ? ನಿಮಗ್ ಗೊತ್ತಾ, ರಿಯಾಲಿಟಿ ಶೋಗೆ ಸ್ಕ್ರಿಪ್ಟ್ ಎಡಿಟರ್ ಕೂಡ ಇರ್ತಾರೆ. ಅಲ್ಲ, ರಿಯಾಲಿಟಿ ಶೋ ರಿಯಲ್ ಅಂದ್ಮೇಲೆ ಈ ಸ್ಕ್ರಿಪ್ಟ್ ಎಡಿಟರ್ಸ್ಗೆ ಅಲ್ಲಿ ಏನ್ ಕೆಲಸ ಅಂತ? ವೀಕೆಂಡ್ ವಿತ್ ರಮೇಶ್, ತಟ್ ಅಂತ ಹೇಳಿ, ಇವೆಲ್ಲ ನಿಜವಾಗ್ಲೂ ಒಂದ್ ರೇಂಜ್ಗೆ ಸೊಸೈಟಿಗೆ ಒಂದಷ್ಟು ವ್ಯಾಲ್ಯೂ ಕೊಡುವಂತಹ ಶೋಗಳೇ. ಬಹುಶಃ ಎಲ್ಲಾ ಶೋಗಳು ಇದೇ ತರ ಇದ್ದಿದ್ರೆ ನಾವ್ ಇವತ್ತು ಈ ವಿಡಿಯೋ ಮಾಡೋ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅಂತ ಅನ್ಸುತ್ತೆ. ಲಾಸ್ಟ್ ಟೈಮ್ ನಾನು ನ್ಯೂಸ್ ಚಾನೆಲ್ಗಳ ಬಗ್ಗೆ ತುಂಬಾ ಕಮ್ಮಿ ಹೇಳಿದ್ದೆ. ಆಕ್ಚುಲಿ ಇಲ್ಲಿ ನಡೆಯುವಷ್ಟು ಸ್ಕ್ಯಾಮ್ ಬೇರೆ ಎಲ್ಲೂ ನಡೆಯಲ್ಲ. ಬರೀ ಮೇಲ್ನೋಟಕ್ಕಷ್ಟೇ ಇವರು ಸೊಸೈಟಿ ತಪ್ಪುಗಳ ಬಗ್ಗೆ ಮಾತಾಡ್ತಿರ್ತಾರೆ. ಆದ್ರೆ ಇವ್ರು ಮಾಡೋದೆಲ್ಲ ಬರೀ ಫೋರ್ ಟ್ವೆಂಟಿ ಕೆಲಸಗಳೇ. ಟಿ ಆರ್ ಪಿಗೋಸ್ಕರ ಸುಮ್ ಸುಮ್ನೆ ಇಲ್ದೇ ಇರೋ ನ್ಯೂಸ್ ಹೇಳಿ ಸೊಸೈಟಿಲಿ ಭಯ ಸ್ಪ್ರೆಡ್ ಮಾಡ್ತಾರೆ. ಎಕ್ಸಾಂಪಲ್ಗೆ ಎರಡ್ ಸಾವಿರದ ಹನ್ನೆರಡಕ್ಕೆ ಪ್ರಪಂಚ ಪ್ರಳಯ ಆಗತ್ತೆ, ಜಗತ್ತು ನಾಶ ಆಗತ್ತೆ ಅಂತ ಇವ್ರುಗಳು ತೋರಿಸಿದ್ದೆ ತೋರಿಸಿದ್ದು, ನಾವುಗಳು ನೋಡಿದ್ದೆ ನೋಡಿದ್ದು. ಕೊನೆಗೊಳ್ಳೆ ಟಿ ಆರ್ ಪಿ ಬಂದು ಇವ್ರು ದುಡ್ಡು ಮಾಡ್ಕೊಂಡ್ರು ಅಷ್ಟೇ. ವೇಸ್ಟ್ ಆಗಿದ್ ಮಾತ್ರ ನಮ್ ಟೈಮ್. ಟಿ ಆರ್ ಪಿಗೋಸ್ಕರ ನ್ಯೂಸ್ ಚಾನೆಲ್ ಅವರು ರಿಯಾಲಿಟಿ ಶೋಗಳಿಗಿಂತನೂ ಕೀಳ್ಮಟ್ಟಕ್ಕೆ ಇಳಿತಾರೆ. ಲಿಟ್ರಲಿ ಲಾಜಿಕ್ ಗೆ ಸಂಬಂಧನೇ ಇಲ್ದಿರೋ ಸುಳ್ಳು ನ್ಯೂಸ್ ಗಳನ್ನ ಹಾಕ್ತಾರೆ. ಎಕ್ಸಾಂಪಲ್ಗೆ ಎರಡ್ ಸಾವಿರ ರೂಪಾಯಿ ನೋಟಲ್ಲಿ ಚಿಪ್ ಇದೆ ಅಂದಿದ್ದು, ಹೆಲಿಕಾಪ್ಟರ್ ಅಲ್ಲಿ ಮೋದಿ ರಾಶಿ ರಾಶಿ ಹಣ ಸುರಿತಾರೆ, ಬಾಚ್ಕೊಂಡಷ್ಟು ನಿಮ್ದೇನೆ ಅಂದಿದ್ದು, ಇವೆಲ್ಲ ಬರೀ ಸ್ಯಾಂಪಲ್ ಅಷ್ಟೇ. ಹೇಳ್ತಾ ಹೋದ್ರೆ ಇದನ್ನೇ ಒಂದು ಎಪಿಸೋಡ್ ಮಾಡ್ಬೋದು. ಭ್ರಷ್ಟಾಚಾರ, ಹಸಿವು, ನಿರುದ್ಯೋಗದ ಬಗ್ಗೆ ಯಾವ ಚಾನೆಲ್ಗಳು ಮಾತಾಡಲ್ಲ. ಅದೇ ಯಾವ್ದೋ ನಟಿ ಗರ್ಭಿಣಿ ಆದ್ರೆ ಅದನ್ನ ರಾಜ್ಯನೇ ಖುಷಿ ಪಡೋ ಸುದ್ದಿ ಅಂತ ಪ್ರೈಮ್ ನ್ಯೂಸ್ ಅಲ್ಲಿ ತೋರಿಸ್ತಾರೆ. ಸಮಾಜದ ಬಗ್ಗೆ ಕಾಳಜಿ ಇರೋ ಯಾವ್ದಾದ್ರು ಚಾನೆಲ್ ಮಾಡುವಂತ ಕೆಲಸನ ಇದು? ಇವತ್ತಿನ ಎಲ್ಲಾ ನ್ಯೂಸ್ ಚಾನೆಲ್ಗಳು ತಮ್ಮ ಪ್ರಿನ್ಸಿಪಲ್ಸ್ ಗಳನ್ನ ಮಾರ್ಕೊಂಡು ಬರೀ ದುಡ್ಗೋಸ್ಕರನೇ ಕೆಲಸ ಮಾಡ್ತಿದ್ದಾವೆ. ಅದರಲ್ಲೂ ತುಂಬಾ ನ್ಯೂಸ್ ಚಾನೆಲ್ಗಳಿಗೆ ಫಂಡಿಂಗ್ ಮಾಡ್ತಿರೋದೇ ಪೊಲಿಟಿಕಲ್ ಲೀಡರ್ಸ್ಗಳು. ಸೊ ಆಯಾ ಪೊಲಿಟಿಕಲ್ ಪಾರ್ಟಿಗಳ ಅಜೆಂಡಾನ ಜನರ ಮುಂದೆ ಇಡೋದಷ್ಟೇ ಅವ್ರ ಕೆಲಸ. ಇವ್ರುಗಳು ಹೆಂಗೆ ಅಂದ್ರೆ, ನಿಜವಾಗ್ಲೂ ಏನಾದ್ರೂ ಸ್ಕ್ಯಾಮ್ ಆಗಿದ್ರು ಕೂಡ ವಿಡಿಯೋ ಸಿಕ್ಕರೆ ಫಸ್ಟ್ ಅದನ್ನ ಪ್ಲೇ ಮಾಡಲ್ಲ. ಆ ವಿಡಿಯೋ ಯಾರಿಗ್ ಸಂಬಂಧಪಟ್ಟಿದ್ಯೋ ಅವ್ರಿಗೆ ಕಳಿಸ್ತಾರೆ. ಆ ಕಡೆಯಿಂದ ಸೂಟ್ ಕೇಸಲ್ಲಿ ಇವ್ರು ಕೇಳ್ದಷ್ಟು ದುಡ್ಡು ಬಂತು ಅನ್ಕೊಳ್ಳಿ, ಯಾವ ನ್ಯೂಸು ಆಚೆ ಬರಲ್ಲ. ಇನ್ ಕೇಸ್ ದುಡ್ಡು ಬಂದಿಲ್ಲ ಅಂದ್ರೆ ಮಾತ್ರ ಇಪ್ಪತ್ನಾಲ್ಕು ಗಂಟೆನೂ ಅದನ್ನೇ ಹಾಕಿ ಉಜ್ತಾರೆ. ನಿಮ್ಗೆ ಜೆನ್ವಿನ್ ನ್ಯೂಸ್ ಬೇಕು ಅಂದ್ರೆ ಯೂಟ್ಯೂಬ್ ಅಲ್ಲಿ ವಿಜಯ ಟೈಮ್ಸ್, ಮಸ್ತ್ ಮಗ ಈ ತರ ಒಳ್ಳೆ ಚಾನೆಲ್ಗಳಿದಾವೆ. ಇಲ್ಲಿ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಜೆನ್ವಿನ್ ನ್ಯೂಸ್ ಸಿಗುತ್ತೆ. ಟಿವಿ ನ್ಯೂಸ್ ಗಿಂತ ಇದು ತುಂಬಾನೇ ಬೆಟರ್. ಹಂಗೂ ನಿಮ್ಗೆ ಟಿವಿ ನ್ಯೂಸ್ ನೋಡೇ ಅಭ್ಯಾಸ ಅಂದ್ರೆ ಚಂದನ ನ್ಯೂಸ್ ನೋಡಿ. ಬಟ್ ಇಲ್ಲೂ ಸರ್ಕಾರದ ಹಸ್ತಕ್ಷೇಪ ಇರುತ್ತೆ. ಸರ್ಕಾರದ ಬಗ್ಗೆ ಚಂದನ ನ್ಯೂಸ್ ಅಲ್ಲಿ ಯಾರು ನೆಗೆಟಿವ್ ಮಾತಾಡಕ್ ಆಗಲ್ಲ, because channel run ಮಾಡೋದೇ ಗೌರ್ಮೆಂಟ್ ಅಲ್ವಾ. ಇದ್ರ ಬಗ್ಗೆ ಇನ್ನು ಎಷ್ಟು ಬೇಕಾದ್ರೂ ಮಾತಾಡ್ಬೋದು. ಇದೊಂಥರ ಮುಗಿಯದ ಕತೆ. ಆದ್ರೂ ನಾನ್ ಮುಗಿಸ್ತಾ ಇದ್ದೀನಿ.